ಭದ್ರಾವತಿ ನಗರದ ಜನಾಪುರ ದೇವಾಲಯಗಳ ಸಮಿತಿ ವತಿಯಿಂದ ಶ್ರೀ ಮಲ್ಲೇಶ್ವರ ದೇವಸ್ಥಾನದಲ್ಲಿ ದ್ವಾರ ಬಾಗಿಲು 15 ಅಡಿಯ ಈಶ್ವರ ಮೂರ್ತಿಯನ್ನ ಶ್ರೀ 108 ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳ ಉದ್ಘಾಟಿಸಿದರು. ಇದೇ ವೇಳೆ ಮಲ್ಲೇಶ್ವರ ದೇವಸ್ಥಾನದ ಆವರಣದಲ್ಲಿ ನಾಗದೇವರ ಪ್ರತಿಷ್ಠಾಪನೆ ಸಹ ನಡೆಸಲಾಯಿತು. ನಾಗದೇವರ ಪ್ರತಿಷ್ಠಾಪನೆಗೆ ಬೆಳಗ್ಗೆ ಆರಂಭಗೊಂಡು 11 ಗಂಟೆಗೆ ಮುಗಿಯಿತು. ಇನ್ನು ದೇವಾಲಯದಲ್ಲಿ ಆರಂಭಗೊಂಡ ನಾಗಶಿಲೆಗೆ ಶಾಸ್ತ್ರಗಳು ಜರುಗಿದ್ವು. ಮೊದಲು ನಾಗನ ವಿಗ್ರಹವನ್ನು ಶುದ್ಧೀಕರಿಸಿ ಜಲಾಭಿಷೇಕ, ಪಂಚಾಮೃತಾಭಿಷೇಕ ಜರುಗಿಸಲಾಯಿತು. ನಂತರ ಮಂತ್ರಪೂರ್ವಕವಾಗಿ ನಾಗಬನದಲ್ಲಿ ಪ್ರತಿಷ್ಠಾಪನೆ ಮಾಡಲಾಯಿತು. ಇದರಿಂದ ಏನೇನು ಪ್ರಯೋಜನಗಳು ಅಂತ ಹೇಳ್ತಾ ಹೋದ್ರೆ ಕುಂಡಲಿ ದೋಷ ನಿವಾರಣೆ ಆಗಿರ್ಬೋದು, ಮಾನಸಿಕ ನೆಮ್ಮದಿ, ಹಾಗೆ ಕುಟುಂಬದಲ್ಲಿನ ಅಡೆತಡೆಗಳ ನಿವಾರಣೆಗೆ ಈ ಸೇವೆ ಮಾಡಲಾಗ್ತಾ ಇದ್ದು, ಈ ಕಾರಣದಿಂದ ದೇವಾಲಯದ ಆವರಣದಲ್ಲಿ ನಾಗದೇವರನ್ನ ಪ್ರತಿಷ್ಠಾಪನೆ ಮಾಡಲಾಗಿದೆ ಎಂದು ಹೇಳಿದರು.
ಯೋಗಾಯತಮೂರ್ತ ಅರಿಶಿಣ ವರ್ಣಾಯತಮೂರ್ತ ಕುಂಕುಮ ವರ್ಣಾಯತಮೂರ್ತಿ ವಿಧ ವಿಧ ಪುಷ್ಪ ಅಲಂಕಾರ ವರ್ಣಾಯತಮೂರ್ತಿ ಅಲಂಕಾರ ನಮೋ ನಮಃ. ಯೋಗಾನಾಥಮೋ ನಮಃ. ಓಂ
ಕ್ಯೂರಿಂಗ್ ನೀರು ಹಾಕ್ಬೇಕಲ್ಲ.
ಹಂಗೆ ಕಟ್ಬಿಡೋಣ ಈಗ. ಇದನ್ನ ಅಲ್ಲಿ ಕಟ್ಬಿಡೋಣ ಹಂಗೆ.
ಹ್ಮ್ ಹ್ಮ್ ಹ್ಮ್.
ನೀರೇ ನಾವು ತೊಳಿಬೇಕಾದ್ರೆ ತೋರಿಸ್ಬೇಕಲ್ಲ.
ಕ್ಯೂರಿಂಗ್ ಗಾಡಿ ಕ್ಯೂರಿಂಗ್ ಗೊತ್ತಾಯ್ತಲ್ಲ. ಬಣ್ಣ ಹೊಡೆದು ಬಿಟ್ಟಿದ್ದಾರೆ.
ಬಣ್ಣ ಗಟ್ಟಿ ಆಗೈತಿ, ಬಣ್ಣ ಸೆಟ್ ಆಗ್ಬಿಟ್ಟು ರಾತ್ರಿ ಮೇಲೆ ನೋಡೋಣ ಮತ್ತೆ.
ಹಾಂ, ರಾತ್ರಿ ರಾತ್ರಿ ಒಂದ್ಸಲ ಹಾಕ್ಬೇಕು. ಹ್ಮ್ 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 ಹ್ಮ್.
ರಾತ್ರಿ ನೀರು ಹಾಕಿ ಹಂಗೆ ಒರೆಸ್ಬಿಟ್ಟು.
ಏನ ಅವನಗಾಯ ಮಾಡಿ ನಿಂದಗಾಯ ಮಾಡಿ ಓದ್ತಾನ ಅವನ್ನೆಲ್ಲ. ಅವರೇ ಐದು ಜನ. ಇಲ್ಲ ಇಲ್ಲ, ಅವರ ಐದು ಜನ ನೀರ್ ಹಾಕೋದು. ಈ ಸ್ವಾಮಿಯವ್ರು ಅಭಿಷೇಕ ಮಾಡ್ತಾರೆ, ಯಾರು ಇರ್ತಾರೆ.
ಅಪ್ಪಾಜಿ
ಕಾಸ ಪೂರ್ತಿ ಕಾಸು ಐತದ ಈಗ. ಎಲ್ಲಿ ಒಂದ್ ಮೇಲೆ 1 ರೂಪಾಯಿ ಅಲ್ಲ, ಹಂಗೆ ರೂಪಾಯಿ ಎರಡು ಇಷ್ಟ 2 ರೂಪಾಯಿ ಸೇರಿಸಿರು.
ಕೊಡ್ರಿ ಕೊಡ್ರಿ, ಚೇಂಜ್ ಕೊಡ್ರಿ. 5 ರೂಪಾಯಿ ಏನ ನಿಂದು ಒಳ್ಳೆ ಹೆಸರಾಗ ಒಂದೇ ಕೊಡು, ಯಾರು ಒಳ್ಳೆ ಆಟ ಸಿಗ್ತಾರ.
ತಗೊಳಪ್ಪ.
ಯಾಕೆ ತಗ ನಾವು ಫೋಟೋ ತಕೊಳಕ್ ಏನಾಗ್ಬೇಕಾರ ನಾವು ಸ್ಟೇಟಸಿಗೆ ಹಾಕಲ್ಲ, ನಮ್ಮೂರಾಗ ನಡೀತೈತಿ ಅಂತ.
ಬೇಕಿತ್ತು.
ಕಾಯಿನ್ ಅದ ಒಂದೊಂದು ರೂಪಾಯಿ.
ಮನೆಗಾದ ತರಲ್ಲ.
ಕಾರ್ಯಕ್ರಮನ ಯಶಸ್ವಿ ನಡೆಸ್ಕೊಟ್ಟು ಆ ಸ್ವಾಮಿಯ ಒಂದು ಆಶೀರ್ವಾದಕ್ಕೆ ಪಾತ್ರರಾಗಬೇಕು ಅಂತ ವಿನಂತಿ ಮಾಡ್ತೇವೆ. 11:30ಗೆ ಈ ಒಂದು ದ್ವಾರಬಾಗಿಲು ಉದ್ಘಾಟನೆ ನಂತರದಲ್ಲಿ ಪ್ರಸಾದ ವಿನಿಯೋಗ, ನಮ್ಮ ಅಧ್ಯಕ್ಷ ಹೇಳಿದಂಗೆ ಪ್ರಸಾದ ವಿನಿಯೋಗ ಕೂಡ ಇರುತ್ತೆ. ಈ ಎಲ್ಲ ಕಾರ್ಯಕ್ರಮದಲ್ಲೂ ಕೂಡ ಭಾಗವಹಿಸಬೇಕು ಅಂತ ಬಿಟ್ಟು ಎಲ್ಲರನ್ನೂ ಕೂಡ ವಿನಂತಿ ಮಾಡ್ತೇವೆ.
ನಿಮ್ಮ ಹೆಸರು ಇದೆ ಹೇಳಿ.
ನನ್ನ ಹೆಸರು ಕೆ ಮಂಜ. ನಮ್ಮ ಈ ಕಡೆ ಪಕ್ಕದಲ್ಲಿರ್ತಕ್ಕಂಥವ್ರು ವಿರೂಪಾಕ್ಷ.
ಹೇಳಿ.
ಇಲ್ಲಿ ಜನ್ನಾಪುರ ಮಲ್ಲೇಶ್ವರ ದೇವಸ್ಥಾನ, ಇದು ಜನ್ನಾಪುರದ ದೇವಾಲಯ ಸಮಿತಿ ಅಂತ ಜನ್ನಾಪುರದಲ್ಲಿ ಮಾಡ್ತಾ ಇದ್ದೀವಿ. ನಾಳೆ 29ನೇ ತಾರೀಕು ಬೆಳಗ್ಗೆ 6 ಗಂಟೆಯಿಂದ 11:30 ತನಕ ದ್ವಾರಬಾಗಿಲು ಉದ್ಘಾಟನೆ ಮತ್ತು ನಾಗರ ಪ್ರತಿಷ್ಠಾಪನೆ ಉದ್ಘಾಟಿಸಲು ಊರಿನ ಜನ ಮತ್ತು ಕಮಿಟಿಯಾಗಿರೋ ಜನಗಳೆಲ್ಲರೂ ಒಪ್ಕೊಂಡು ಇದನ್ನು ಮಾಡಿಸುತ್ತೀವಿ. ನಾಳೆ ಅನ್ನದ ಊಟದ ಪ್ರಸಾದ ವ್ಯವಸ್ಥೆಯೂ ಇರುತ್ತದೆ. ಎಲ್ಲ ಭಕ್ತಾದಿಗಳು ಬಂದು ಸಹಕರಿಸಬೇಕು ಅಂತ ಕೇಳ್ತಾರೆ.
ಏನು ಉದ್ಘಾಟನೆ ಏನಿದು?
ಹೇಳುದು ಗೋಪುರದ ದ್ವಾರಬಾಗಿಲು ಉದ್ಘಾಟನೆ ಮತ್ತು ಸಿರಿಗೆರೆ ಗುರುಗಳು ಸಹಿತ ಬೆಳಗ್ಗೆ ಆಗಮಿಸ್ತಾರೆ 11:30ಗೆ.
ಸ್ವಾಮೀಜಿ ಅವರೆಲ್ಲ ಬಂದಿದ್ರು.
ಮತ್ತೆ ನಾಗರ ಪ್ರತಿಷ್ಠಾಪನೆಯೂ ಇರುತ್ತೆ.
ಈಶ್ವರ ಮೂರ್ತಿ ಎಷ್ಟು ಅಡಿ, ಏನು ಅದು, ಯಾರು ಮಾಡಿದ್ದು, ಏನು ಅಂತ?
ಇದು ಮೂರ್ತಿ ಮಾಡಿದ್ದು ಕಂಬಳೆ ಏನಪ್ಪ, ಕಂಬಳೆ ಅನ್ನೋರು ಮಾಡ್ಯಾರೆ ಶಿವಮೊಗ್ಗದವರು. ಇದು ಮೂರ್ತಿ ಅದು ಎತ್ತರ 15 ಅಡಿ ಎತ್ತರ ಇದೆ. ಇದು ಜನ್ನಾಪುರ ದೇವಾಲಯ ಸಮಿತಿಯವರೆಲ್ಲ ಸೇರ್ಕೊಂಡು ಇದು ದ್ವಾರಬಾಗಿಲು ಆಗ್ಬೇಕು ಅಂತೇಳಿ ಎಲ್ಲರ ಇಚ್ಛೆಯಂತೆ ಮಾಡಿದ್ದೀವಿ.
ಎಷ್ಟು ಖರ್ಚಾಗಿದೆ ಇದಕ್ಕೆ?
ಇದಕ್ಕೆಲ್ಲ ಒಂದು 15 ಲಕ್ಷ ಖರ್ಚಾಗಿದೆ.
ಹಾ.
ಎಲ್ರಿಗೂ ನಮಸ್ಕಾರ. ನಾವು ಈ ಜನ್ನಾಪುರ ದೇವಾಲಯ ಸಮಿತಿಯ ವತಿಯಿಂದ ಮೂರು ದೇವಸ್ಥಾನ, ಮಲ್ಲೇಶ್ವರ, ಅಂತರಘಟ್ಟಮ್ಮ, ವರಸಮ್ಮ ಮೂರು ದೇವಸ್ಥಾನ ಸಮಿತಿ ಒಂದೇ ಕಮಿಟಿ ಇರುತ್ತೆ. ಅಂದರೆ ಈ ದಿವಸ ನಾಳೆ 29ನೇ ತಾರೀಕು, ನಾಳೆ ಗುರುವಾರ ದಿವಸ ಇಲ್ಲಿ ಒಂದು ಏನು ಭವ್ಯವಾಗಿ ನಿರ್ಮಾಣ ಆಗಿರ್ತಕ್ಕಂಥ ಏನು ದ್ವಾರಬಾಗಿಲಿದೆ, ಶಿವನ ದ್ವಾರಬಾಗಿಲ ಮೇಲೆ ಶಿವನ ಒಂದು ಪ್ರತಿಮೆ, ಆ ಪ್ರತಿಮೆ ಮತ್ತು ದ್ವಾರಬಾಗಿಲು ಇದು ಎರಡನ್ನೂ ಕೂಡ ಉದ್ಘಾಟನೆ ಮಾಡುವಂಥ ಕಾರ್ಯಕ್ರಮ. ಇದು ಬಹಳ ವರ್ಷಗಳ ಒಂದು ಕನಸು. ಇದನ್ನ ಈಗ ನಾವು ಮಾಡಬೇಕು ಅಂತ ಬಿಟ್ಟು ತುಂಬಾ ವರ್ಷದಿಂದ ಇದಕ್ಕೊಂದು ಯೋಜನೆ ಹಾಕೊಂಡು ಕಳೆದ ವರ್ಷ ಈಗ ಒಂದು ವರ್ಷದ ಒಂದು ಕಾಲು ವರ್ಷದ ಹಿಂದೆ ಇದನ್ನ ಪ್ರಾರಂಭ ಮಾಡಿದ್ವಿ. ಇದನ್ನ ಕೆತ್ತನೆ ಮಾಡಿದಂಥವ್ರು ಕಾಂಬಳೆ ಅಂತ ಬಿಟ್ಟು ಶಿವಮೊಗ್ಗದವರು, ಅನಿಲ್ ಕಾಂಬಳೆ ಅಂತ ಬಿಟ್ಟು ಅವ್ರ ಹೆಸರು. ಅವರು ಅವರು ಮತ್ತು ಅವ್ರ ತಂಡದವರು ಸೇರಿ ಇದನ್ನ ಒಂದು ಇದು ಶಿವನ ಪ್ರತಿಮೆನ ನಿರ್ಮಾಣ ಮಾಡಿದ್ರು. ಇದಕ್ಕೆ ಸುಮಾರು 16ರಿಂದ 17 ಲಕ್ಷ ರೂಪಾಯಿ ವೆಚ್ಚ ಆಗಿರುತ್ತೆ. ಇದರ ಉದ್ಘಾಟನೆಗೆ ನಮ್ಮ ತರಳಬಾಳು ಜಗದ್ಗುರುಗಳಾದಂತಹ ಶ್ರೀ ಶಿವಕುಮಾರ ಸ್ವಾಮಿಗಳು ಕೂಡ ನಾಳೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ ಅವರ ಅಮೃತ ಹಸ್ತದಿಂದ ಈ ಒಂದು ದ್ವಾರಬಾಗಿಲು ಉದ್ಘಾಟನೆ ಆಗ್ತಾ ಇದೆ. ಅವ್ರ ಜೊತೆಯಲ್ಲಿ ನಮ್ಮ ಭದ್ರಾವತಿಯ ಸನ್ಮಾನ್ಯ ಶಾಸಕರಾದಂಥ ಜನಪ್ರಿಯ ಶಾಸಕರಾದ ಸಂಗಮೇಶ್ ಅವರು ಕೂಡ ಬರ್ತಾ ಇದ್ದಾರೆ. ಅನೇಕ ಜನ ಗಣ್ಯ ವ್ಯಕ್ತಿಗಳು ಕೂಡ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಯುವ ನಾಯಕ ಗಣೇಶ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮದ ಜೊತೆಯಲ್ಲಿ ಮತ್ತೊಂದು ನಮ್ಮ ಈ ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನದ ಪಕ್ಕದಲ್ಲಿನೇ ಒಂದು ನಾಗದೇವರ ಒಂದು ದೇವಾಲಯನೂ ಕೂಡ ನಮ್ಮ ದೇವಾಲಯ ಸಮಿತಿಯಿಂದ ಎಲ್ಲ ತೀರ್ಮಾನ ಮಾಡಿ ಸ್ಥಾಪನೆ ಮಾಡಬೇಕು ಅಂತ ಬಿಟ್ಟು ದೇವಾಲಯನೂ ಕೂಡ ಅಲ್ಲಿ ನಿರ್ಮಾಣ ಆಗಿದೆ. ಅಲ್ಲಿಗೂ ಕೂಡ ನಾಗದೇವರ ಒಂದು ಪ್ರತಿಷ್ಠಾಪನೆಯೂ ಕೂಡ ನಾಳೆ ಪ್ರಾರಂಭ ಆಗ್ತಾ ಇದೆ. ಈ ನಾಗದೇವರ ಪ್ರತಿಷ್ಠಾಪನೆ ಬೆಳಗ್ಗೆ 8 ಗಂಟೆಯಿಂದ ಪ್ರಾರಂಭ ಆಗುತ್ತೆ. 8ರಿಂದ 10:30 ತನಕ ಅದರ ಪ್ರತಿಷ್ಠಾಪನೆ ಆಗುತ್ತೆ. 11:30ಗೆ ದ್ವಾರ ಬಾಗಿಲು ಉದ್ಘಾಟನೆ ಆಗುತ್ತೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಭಕ್ತಾದಿಗಳು.
ಹಾಂ, ಹೇಳಿ.
ಏನಿವತ್ತು ನಮ್ಮ ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನ ಜನ್ನಾಪುರ ಇವತ್ತು ದಿವಸ ಈಶ್ವರ ಸ್ವಾಮಿಯ ವಿಗ್ರಹ 15 ಅಡಿ ವಿಗ್ರಹ ಇವತ್ತೇನು ಉದ್ಘಾಟನೆ ಮಾಡ್ಬೇಕು ಅಂತೇಳಿ ಸಿರಿಗೇರಿ ಗುರುಗಳು ಬರ್ತಾ ಇದಾರೆ. ಹಾಗಾಗಿ ಇವತ್ತು ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರುಗಳು ಬಂದು ಸೇರ್ಕೊಬೇಕು ಬೇಗ. ಇವತ್ತು ಈ ನಮ್ಮ ಮಲ್ಲೇಶ್ವರ ದೇವಸ್ಥಾನದ ಕಮಿಟಿಯವರು ಬಹಳ ಶ್ರಮವನ್ನು ಪಟ್ಟು ಬಹಳ ದಿವಸಗಳ ಕನಸು, ಈ ಭಾಗದ ಕನಸು ಇದು, ಈ ಸ್ಟ್ಯಾಚ್ಯೂನ ಮಾಡ್ಬೇಕು ಅಂತೇಳಿ ಬಹಳ ಶ್ರಮ ಪಟ್ಟು ಇವತ್ತು ಮಾಡಿದ್ದಾರೆ. ಹಾಗಾಗಿ ಇವತ್ತೆಲ್ಲ ಕಮಿಟಿಯವರಿಗೆ ಅಭಿನಂದನೆ ಸಲ್ಲಿಸ್ತೀವಿ. ಬಹಳ ಕಾಳಜಿಯನ್ನು ವಹಿಸಿ ಈ ಮೂರು ದೇವಸ್ಥಾನಕ್ಕೂ ಕೂಡ ಬಹಳ ಕಾಳಜಿಯನ್ನು ವಹಿಸಿ ಅಲ್ಲಿ ಅಭಿವೃದ್ಧಿಯನ್ನು ಪಡಿಸ್ತಾ ಇದ್ದಾರೆ. ಬಹಳ ಸ್ವಂತ ಮನೆ ಕೆಲಸ ಮಾಡಿದಾಗೆ ದೇವಸ್ಥಾನದ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಅವ್ರಿಗೆ ಈ ಸಂದರ್ಭದಲ್ಲಿ ಶಾಸಕರ ಪರವಾಗಿ ನಾವೆಲ್ಲರೂ ಕೂಡ ಅಭಿನಂದನೆ ಸಲ್ಲಿಸ್ತೀವಿ. ಅದೇ ರೀತಿ ಇವತ್ತು ನಾಗ ಪ್ರತಿಷ್ಠಾಪನೆ ಕೂಡ ಇವತ್ತಿದೆ. ಅದು ಕೂಡ ಬಹಳ ಶಕ್ತಿಯುತವಾದಂತ ದೇವರು. ಇವತ್ತಿನ ದಿವಸ ನಾಗಪ್ಪನ ಹತ್ರ ಯಾವುದೇ ಬೇಡಿದ್ರು ಕೂಡ ಭಕ್ತರಿಗೆ ಕೊಡ್ತಾರೆ ಅಂತೇಳಿ ಹಿಂದಿನಿಂದಲೂ ಕೂಡ ನಡ್ಕೊಂಡ್ ಬಂದಿದೆ, ಪದ್ಧತಿ ಇದೆ. ಹಾಗಾಗಿ ಇವತ್ತು ಅದ್ರ ಕೂಡ ಪ್ರತಿಷ್ಠಾಪನೆಯನ್ನು ಕೂಡ ಮಾಡ್ತಿದ್ದಾರೆ. ಅದು ಕೂಡ ಬಹಳ ವಿಶೇಷ ಇವತ್ತಿನ ದಿವಸ. ಇಲ್ಲಿ ಈ ಕಮಿಟಿಯವ್ರು ಮಾಡೋದೆಲ್ಲ ವಿಶೇಷನೇ, ಬಹಳ ವಿಶೇಷವಾಗಿ ಬಹಳ ಭಕ್ತಿಯಿಂದ ಮಾಡ್ತಾರೆ. ಅವ್ರಿಗೆ ಎಷ್ಟು ಅಭಿನಂದನೆ ಹೇಳಿದ್ರು ಸಾಲಲ್ಲ. ಇವತ್ತು ಕೂಡ ಬಹಳ ವಿಜೃಂಭಣೆಯಿಂದ ಮಾಡ್ತಾ ಇದಾರೆ. ಇನ್ನು ಕೆಲವು ಹೊತ್ತಲ್ಲಿ ಸ್ವಾಮೀಜಿಯವರು ಬರ್ತಾ ಇದಾರೆ, ಶಾಸಕರು ಬರ್ತೀನಿ ಅಂತ ಹೇಳಿದ್ದಾರೆ, ಮೋಹನಣ್ಣವರು ಕೂಡ ಬರ್ತಾರೆ. ಎಲ್ಲರೂ ಸೇರಿ ಈ ಕಾರ್ಯಕ್ರಮ ಉದ್ಘಾಟನೆ ಮಾಡ್ತೀವಿ. ಇವತ್ತು ಒಂದು ಐತಿಹಾಸಿಕ ದಿನ, ಜನ್ನಾಪುರದ ಒಂದು ಐತಿಹಾಸಿಕ ದಿವಸ ಇವತ್ತು. ಇಂಥ ವಿಗ್ರಹವನ್ನು ಎಲ್ಲೂ ಕೂಡ ಸುತ್ತಮುತ್ತದಲ್ಲಿ ಮಾಡಿಲ್ಲ, ಅಂತ ವಿಗ್ರಹನು ಕೂಡ ಮಾಡಿಸಿದ್ದಾರೆ, ದೇವಸ್ಥಾನನು ಕೂಡ ಮಾಡಿದ್ದಾರೆ. ಒಳ್ಳೇದಾಗ್ಲಿ. ಇಲ್ಲಿ ಬರುವಂತ ಭಕ್ತರಿಗೂ ಕೂಡ, ಎಲ್ಲ ಕರುಣಿಸ್ಲಿ ಭಗವಂತ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ ಒಂದೆರಡು ಮಾತು ಮುಗಿಸ್ತೀನಿ.